ಒಂದನೇ ಹಂತದ ಮುಷ್ಕರವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಕೂಡ ನಮ್ಮ ಸಂಘ ನಾವು ಬೆಂಬಲವಾಗಿ ನಿಂತಿದ್ವಿ. ಅವತ್ತಿನ ಸಂದರ್ಭದಲ್ಲಿ ಇದ್ದಂಥ ಬೇಡಿಕೆಗಳನ್ನೇ ಮತ್ತೆ ಈಗ ಅವ್ರು ಕೇಳ್ತಿರೋದು. ಅತ್ಯಂತ ನ್ಯಾಯಯುತವಾದ ಬೇಡಿಕೆಗಳಿದಾವೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಮೂಲ ಸೌಲಭ್ಯಗಳನ್ನು ಒದಗಿಸುವ ಕುರಿತು. ಇವತ್ತು ನಾವು ಹಳ್ಳಿಗಳಲ್ಲಿ ನೋಡ್ತಿದ್ದೀವಿ, ಗ್ರಾಮ ಆಡಳಿತಾಧಿಕಾರಿಗಳು ಎಲ್ಲೇ ಒಂದು ಚಾವಡಿಯಲ್ಲಿ ಅಥವಾ ಕಟ್ಟೆಯ ಮೇಲೆ ಕುಂತ್ಕೊಂಡು ಕೆಲಸವನ್ನು ನಿರ್ವಹಿಸ್ತಕ್ಕಂಥ ಸ್ಥಿತಿ ಇದೆ. ಒಂದು ಸುಸಜ್ಜಿತವಾದಂಥ ಅವ್ರಿಗೆ ಆಫೀಸ್ ಇಲ್ಲ, ಫರ್ನಿಚರ್ಸ್ ಇಲ್ಲ. ಮತ್ತು ಇವತ್ತಿನ ದಿನ ಪ್ರತಿ ಸಂದರ್ಭದಲ್ಲಿ ಅನೇಕ ಆ್ಯಪ್ಗಳನ್ನು ಬಳಕೆ ಮಾಡಿ ಅವರು ಕರ್ತವ್ಯವನ್ನು ನಿರ್ವಹಿಸಬೇಕಾಗಿದೆ. ಅವ್ರಿಗೆ ಏನು ಟ್ಯಾಬ್ ಅಥವಾ ಮೊಬೈಲ್ ಆಗಲಿ ಅಥವಾ ಲ್ಯಾಪ್ಟಾಪ್ ಆಗಲಿ ನೀಡ್ತಕ್ಕಂಥದ್ದು ಸರ್ಕಾರದ ಒಂದು ಹೊಣೆಗಾರಿಕೆ. ಅದನ್ನು ಕೂಡ ಕಲ್ಪಿಸಿಲ್ಲ. ಮತ್ತು ಜೊತೆಗೆ ಇವತ್ತಿನ ಸಂದರ್ಭದಲ್ಲಿ ಪ್ರತಿ ಹಂತದಲ್ಲಿ ನಾವು ಮೊಬೈಲ್ ಆ್ಯಪ್ಗಳ ಮೂಲಕ ಕೆಲಸವನ್ನು ನಿರ್ವಹಿಸಬೇಕಾದ್ರೆ ಸಾಕಷ್ಟು ಅವ್ರಿಗೆ ಡೇಟಾ ಬೇಕಾಗ್ತದೆ. ಆ ಡೇಟಾಕ್ಕಾಗಿ ಅವ್ರಿಗೆ ಖರ್ಚು ವೆಚ್ಚಕ್ಕಾಗಿ ಅವ್ರಿಗೆ ದುಡ್ಡನ್ನು ನೀಡಬೇಕಾಗ್ತದೆ. ಜೊತೆಗೆ ಪ್ರಿಂಟರ್ಗಳನ್ನು ಕೊಡಬೇಕು. ಇನ್ನು ಅನೇಕ ಸೌಲಭ್ಯಗಳನ್ನು ಅವ್ರಿಗೆ ನೀಡಬೇಕಾಗಿದೆ. ಅದರ ಜೊತೆಗೆ ಇದರಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿಯನ್ನು ನಿಗದಿಪಡಿಸಿ ಆದೇಶ ನೀಡುವ ಬಗ್ಗೆ ಈಗೇನು ಇವತ್ತಿನ ಸಂದರ್ಭದಲ್ಲಿ ಪ್ರತಿಯೊಂದು ಹಂತದಲ್ಲಿ ಇವರು ತಾಂತ್ರಿಕ ಆಡಳಿತ ಏನು ಹುದ್ದೆಗಳಿಗೆ ಸಮಾನವಾಗಿ ಕೆಲಸವನ್ನು ನಿರ್ವಹಿಸ್ತಿರ್ತಕ್ಕಂಥದ್ದನ್ನು ಎಲ್ಲರೂ ನಾವು ಗಮನಿಸ್ತಿದ್ದೀವಿ. ಅದಕ್ಕೆ ಸಮಾನವಾಗಿರ್ತಕ್ಕಂಥ ವೇತನವನ್ನು ನಿಗದಿಪಡಿಸಿ ಸರ್ಕಾರ ಆದೇಶ ಮಾಡಬೇಕಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ ಆಗಿದೆ. ಹೀಗೆ ಮತ್ತು ಇನ್ನು ಸೇವಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಬಡ್ತಿ ವಿಷಯ ಆಗಿರ್ಬೋದು, ಇನ್ನು ಅನೇಕ ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ಅವರ ಬೇಡಿಕೆಗಳನ್ನು ಅಂತರ್ಜಿಲ್ಲಾ ವರ್ಗಾವಣೆ ಆಗಿರ್ಬೋದು, ಅದಕ್ಕೆ ತಿದ್ದುಪಡಿ ತರಬೇಕು ಅಂತ ಅಂಥದ್ದನ್ನು ಬೇಡಿಕೆಯನ್ನು ಇಲ್ಲಿದ್ದಾವೆ. ಈ ಬೇಡಿಕೆಗಳನ್ನು ಸರ್ಕಾರ ಶೀಘ್ರವಾಗಿ ಪರಿಶೀಲಿಸಿ ಅವರ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇವೆ. ಈ ಒಂದು ಹೋರಾಟಕ್ಕೆ ನಮ್ಮ ಸಂಘದಿಂದ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ನೀಡ್ತಿದ್ದೇವೆ. ಧನ್ಯವಾದ.
ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿಯನ್ನು ನಿಗದಿಪಡಿಸಿ ಆದೇಶ ನೀಡುವ ಬಗ್ಗೆ ಸುಮಾರು 3-4 ತಿಂಗಳಿಂದ ಒಮ್ಮೆ ಒಂದನೇ ಹಂತದ ಹೋರಾಟ ಮಾಡಿದ್ರು. ಅವಕ್ಕೂ ಅವತ್ತು ನಾವು ಕೂಡ ರೈತ ಸಂಘ ಬೆಂಬಲ ವ್ಯಕ್ತಪಡಿಸಿದ್ವಿ.
ಕೊಟ್ಟಿದ್ರಿ.
ಈಗ ಎರಡನೇ ಹಂತದ ಹೋರಾಟ, ದಿನನಿತ್ಯ ನಮ್ಮ ರೈತರಿಗೆ ಸಂಪರ್ಕ ಇರ್ತಕ್ಕಂಥ ಗ್ರಾಮ ಆಡಳಿತಾಧಿಕಾರಿಗಳು ಬಗರುಕುಂ ಸಾಗುವಳಿ ಪತ್ರ ಇರ್ಬೋದು, ಹಕ್ಕುಪತ್ರ ಇರ್ಬೋದು, ಮತ್ತು ಪೌತಿ ಅಂದ್ರೆ ಯಾರ ತಂದೆ ಸತ್ರ ಮಕ್ಕಳಿಗೆ ವಾರಸುದಾರ ಆಗ್ಬೇಕಂತ ಅಂಥ ಪೌತಿ ವಾರಸ್ತಿರ್ಬೋದು, ಮತ್ತು ಬೆಳೆ ಸಮೀಕ್ಷೆ, ಬೆಳೆ ಕಟಾವು ಇರ್ಬೋದು, ಹಾಗೂ ಮತ್ತು ಈ ಭೂಮಿ ಸೆಕ್ಷನ್ ಒಳಗೆ ಖರೀದಿ ಆದ ತಕ್ಷಣ ಮತ್ತು ಭೂಮಿಯಿಂದ ಎಂಟ್ರಿ ಆಗಿ ಡಾಟಾ ಎಂಟ್ರಿ ಆಗಿ ಬರೋದು, ಬೆಳೆ ಸಮೀಕ್ಷೆ ಮಾಡೋತ್ತಾಗ ಅವ್ರ ಮೊಬೈಲ್ ಇಲ್ಲ ಸರ್, ಎಲ್ಲೋದ್ರೂ ಬಾ ಸ್ವಂತ ಸ್ವಂತ ಮೊಬೈಲ್ನಾಗ ಆ್ಯಪ್ ಮಾಡ್ಕೋಬೇಕು. ಹಾಗಾಗಿ ಅದೊಂದು ಭಯಂಕರ ಸಮಸ್ಯೆ ಆಗೈತಿ. ಮತ್ತು PM Kisan ಯೋಜನೆ ಅಂತ ಬರ್ತೈತೆ, ಪ್ರಧಾನಮಂತ್ರಿ PM Kisan ಯೋಜನೆ ಅಂತೇಳಿ, ಅದು ತಿಂಗಳ 3 ತಿಂಗಳಿಗೆ 2000 ರೂಪಾಯಿ ಹಾಕೋದು ಅರ್ಧ ಯೋಜನೆ ಇರ್ಬೋದು. ಮತ್ತು ನೀರಾವರಿಗೆ ಸರ್ಟಿಫಿಕೇಟ್ ಕೊಡ್ಬೇಕಂತ ಅದಕ್ಕೂ ಕೂಡ ಇವರೆಲ್ಲರೂ ಒಳಪಡೋದ್ರಿಂದ ನಾವು ದಿನನಿತ್ಯ ರೈತರಿಗೆ ಸಂಪರ್ಕ ಇರೋದ್ರಿಂದ ನಮ್ಮ ರೈತರ ಒಡನಾಡಿ ರೈತರ ಕುಟುಂಬ ಇದ್ದಾವಾಗ ಹೇಗೆ ಇವರು, ಹಾಗಾಗಿ ಇವರಿಗೆ ಶೀಘ್ರವಾದ ನ್ಯಾಯಯುತ ಬೆಲೆ ಸಿಗಬೇಕಂತೇಳಿ ನಮ್ಮದು ಒತ್ತಾಯ. ಇವ್ರ ಹೋರಾಟ ರಾಜ್ಯ ಮಟ್ಟದ ಮಟ್ಟಿಗೆ ಹೋರಾಟಕ್ಕೆ ನಮ್ಮದು ಸಂಪೂರ್ಣ ಬೆಂಬಲ ಇದೆ. ನಾವು ಸಂಪೂರ್ಣ ಅವ್ರಿಗೆ ಸಹಕಾರ ನೀಡ್ತೀವಿ ಅಂತೇಳಿ ಈ ಮೂಲಕ ಒತ್ತಾಯಿಸುತ್ತೇವೆ ಸರ್ಕಾರ.
ತಮ್ಮ ಹೆಸರು?
ಶಿವಾನಂದ ಇಟಿಗಿ, ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಗ್ರಾಮ ಲೆಕ್ಕ ಅಧಿಕಾರಿಗಳ ಹುದ್ದೆಗೆ ಏನು ಅವರ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ನಮ್ಮ ಕರ್ನಾಟಕ ಸರ್ಕಾರದಿಂದ ನಮ್ಮ ಇಲಾಖೆ ಅಧಿಕಾರಿಗಳೇನು ಸ್ಟ್ರೈಕನ್ನು ಕುಂತಿದ್ದಾರೆ, ಅವರು ಹೋರಾಟಕ್ಕೆ ಜಯ ಸಿಗಲಿ. ಯಾಕಂತಂದ್ರೆ ರೈತರಿಗೆ ಸಂಬಂಧಪಟ್ಟ ವಿಷಯ ಆಗಿರಲಿ, ಕಾರ್ಮಿಕರಿಗೆ ಸಂಬಂಧಪಟ್ಟ ವಿಷಯ ಆಗಿರಲಿ, ಸಾರ್ವಜನಿಕ ಸಂಬಂಧಪಟ್ಟ ವಿಷಯ ಯಾವುದೇ ಒಂದು ವಿಷಯ ಆದರೂ ಸಹಿತ ನಮ್ಮ ಗ್ರಾಮ ಲೆಕ್ಕ ಅಧಿಕಾರಿಗಳು ಭಾಳ ಮಹತ್ವ ಪಾತ್ರವನ್ನು ವಹಿಸ್ತಾರೆ. ಯಾಕಂತಂದ್ರೆ ಇವರು ಹೆಂಗೆ ವರದಿ ಹಾಕ್ತಾರ, ಆ ವರದಿ ಮೇಲೆ ಮೇಲಾಧಿಕಾರಿಗಳ ಆದೇಶ ಮಾಡ್ತಾರೆ. ಇವ್ರದ್ದು ನಿಂದ್ರಲಿಕ್ಕೆ ಚೇರ್ ಕರೆಕ್ಟಾಗಿಲ್ಲ ಅಂತಂದಾಗ ಮೇಲಾಧಿಕಾರಿಗಳು ಯಾವ ಕಾರಣಕ್ಕೂ ಅವ್ರಿಗೆ ಸರ್ಟಿಫಿಕೇಟ್ ಕೊಡೋದಾಗಿರಲಿ ಕೆಲಸ ಮಾಡೋದಿಲ್ಲ. ಅಂಥವ್ರನ್ನ ನಾವು ಭಾಳ ಗೌರವದಿಂದ ನೋಡ್ಕೋಬೇಕಾಗಿದ್ದು ಸರ್ಕಾರದ ಕರ್ತವ್ಯ, ನಮ್ಮೆಲ್ಲರ ಕರ್ತವ್ಯ. ಅಂಥವ್ರಿಗೆ ಅವ್ರಿಗೆ ಸಪ್ರೇಟ್ ಒಂದು ಅವ್ರಿಗೆ ಹೆಂಗೆ ಈಗ ಮೇಲಾಧಿಕಾರಿಗಳಿಗೆ ಹೆಂಗೆ ಹುದ್ದೆಗಳ ಅನುಸಾರವಾಗಿ ಅವ್ರಿಗೆ ಚೇಂಬರನ್ನು ಮಾಡ್ತೀರಿ, ಆ ಸ್ಪೆಷಾಲಿಟಿ ಏನು ಕೇಳ್ತಾ ಇದ್ದಾರೆ ಅದನ್ನು ಕೊಡ್ಬೇಕು. ಅವ್ರು ಏನು ಕಂಡೀಷನ್ಸ್ ಅದಾವಲ್ಲ, ಅವ್ರ ಹುದ್ದೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕಂಡೀಷನ್ಸ್ ಏನದಾವಲ್ಲ, ಆ ಕಂಡೀಷನ್ ಕಡೆಗೆ ಅಟ್ಲೀಸ್ಟ್ ಎಲ್ಲ ಮಾಡ್ಲಿಕ್ಕೆ ಆಗದಕ್ಕೆ ಅವ್ರಿಗೆ ಏನು ಸೂಕ್ತ ಮಾಡಿದ್ರೆ ಅನ್ಸುತ್ತ ಅನ್ನೋದು ಏನೈತಲ್ಲ, ಅವ್ರ ಜೊತೆಗೆ ಚರ್ಚೆ ಮಾಡಿ ಅವ್ರಿಗೆಲ್ಲ ಸಕಲ ಸೌಲಭ್ಯಗಳನ್ನು ಕೊಡಬೇಕಾಗಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಕರ್ತವ್ಯ ಐತಿ. ಆದ್ರೆ ಶೀಘ್ರದಲ್ಲೇ ಅವ್ರಿಗೆ ಆ ಸೌಲಭ್ಯಗಳನ್ನು ಕೊಡಿಸ್ಬೇಕು. ಅದ್ರ ಜೊತೆಗೆ ಈ ಕೇವಲ ಮುಂಡರಗಿ ತಾಲೂಕಿಗೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಅಲ್ಲಿದೆ, ಇಡೀ ರಾಜ್ಯ ಮಟ್ಟದ ಹೋರಾಟ. ನೀವು ರಾಜ್ಯ ಮಟ್ಟದ ಹೋರಾಟ ಮಾಡಿದ ಸಹಿತ ನಮ್ಮೆಲ್ಲ ಮುಂಡರಗಿ ತಾಲೂಕಿನ ಪ್ರಗತಿಪರ ಸಂಘಟನೆ ಆಗಿರಲಿ, ಕನ್ನಡ ಪರ ಸಂಘಟನೆ ಆಗಿರಲಿ, ರೈತ ಪರ ಸಂಘಟನೆ ಆಗಿರಲಿ, ಕಾರ್ಮಿಕ ಒಕ್ಕೂಟದ ಸಂಘಟನೆ ಆಗಿರಲಿ, ನಾವು ಸದಾ ನಿಮ್ಮ ಬೆನ್ನೆಲುಬಾಗಿ ನಿಂದಿರ್ತೀವಿ ಅಂತೇಳಿ ಈ ಹೋರಾಟಕ್ಕೆ ಜಯ ಸಿಗಲಿ ಅಂತೇಳಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಧನ್ಯವಾದಗಳು. ನನ್ನ ಹೆಸರು ಅಡಿಯಪ್ಪ ಚಲವಾದಿ, ಸಾಮಾಜಿಕ ಕಾರ್ಯಕರ್ತರು, ಮುಂಡರಗಿ.
ಎರಡನೇ ಅವಧಿ ಮುಷ್ಕರಕ್ಕೆ ನಾವು ಇವತ್ತು ಸಜ್ಜಾಗಿದ್ದು, ಅದರ ಪ್ರಯುಕ್ತವಾಗಿ ನಮ್ಮ ಒಂದು ಹತ್ತಾರು ಒಂದು ಬೇಡಿಕೆಗಳನ್ನು ನಾವು ಈಡೇರಿಸಲು ಸರ್ಕಾರ ಒಂದು ವಿಫಲವಾಗಿದ್ದು, ಅದೇ ರೀತಿಯಾಗಿ ನಾವು ಎರಡನೇ ಅವಧಿಯ ಒಂದು ಅನಿರ್ದಿಷ್ಟ ಒಂದು ಮುಷ್ಕರಕ್ಕೆ ನಾವು ಇವತ್ತು ಸಜ್ಜಾಗಿದ್ದು.